ನಮಸ್ಕಾರ ವೀಕ್ಷಕರೇ, ಪ್ರೈಮ್ ಸುದ್ದಿಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ ಹನ್ನೊಂದು ಯಶಸ್ವಿಯಾಗಿ ಒಂದು ವಾರ ಪೂರೈಸಿದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಈ ಬಿಗ್ ಬಾಸ್ ಸೀಸನ್ ಪ್ರಾರಂಭವಾದಾಗಲಿನಿಂದ ಮನೆಯಲ್ಲಿ ಜಗಳ, ಕದನ, ಗಲಾಟೆ ಇವೆಲ್ಲವೂ ಕೂಡ ನಡೆದಿತ್ತು. ಇದೇನಪ್ಪ ಇದು ಬಿಗ್ ಬಾಸ್ ಸೀಸನ್ ಹನ್ನೊಂದು ಈ ರೀತಿ ಇದೆ ಅಂತ ಎಲ್ಲರೂ ಕೂಡ ಅನ್ಕೊಳ್ತಾ ಇದ್ರು. ವಾರದ ಕತೆ ಕಿಚ್ಚನ ಜೊತೆ ಬರಲಿ, ಎಲ್ರಿಗೂ ಒಂದು ಹಬ್ಬ ಆಗುತ್ತೆ ಅಂತ ಎಲ್ಲರೂ ಕೂಡ ಕಾದಿದ್ರು. ಹೌದು ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಯಶಸ್ವಿಯಾಗಿ ಒಂದು ವಾರ ಈಗ ಪೂರೈಸಿದೆ. ಇನ್ನು ನಿನ್ನೆ ಶನಿವಾರ ವಾರದ ಕತೆ ಕಿಚ್ಚನ ಜೊತೆ ಕೂಡ ನಡೆದಿದೆ. ಮೊದಲ ವಾರ ಎಲಿಮಿನೇಷನ್ ಇರಲ್ಲ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಆದರೆ ಸದ್ದಿಲ್ಲದೆ ಒಬ್ಬರು ಮನೆಯಿಂದ ಹೊರ ಬಂದಿದ್ದಾರೆ. ಹೌದು ವೀಕ್ಷಕರೇ, ಈ ಬಾರಿ ವಿವಿಧ ಕ್ಷೇತ್ರಗಳ ಹದಿನೇಳು ಜನ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯನ್ನ ಪ್ರವೇಶ ಮಾಡಿದ್ರು. ಕಿರುತೆರೆ ತಾರೆಯರ ಜೊತೆಗೆ ವಕೀಲರು, ಉದ್ಯಮಿಗಳು, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಹೀಗೆ ಹಲವರು ಲಿಸ್ಟ್ನಲ್ಲಿದ್ದಾರೆ. ಸ್ವರ್ಗ ಹಾಗೂ ನರಕ ಅಂತ ಹೇಳಿ ಬಿಗ್ ಬಾಸ್ ಮನೆಯನ್ನ ಎರಡು ಭಾಗವಾಗಿ ವಿಭಾಗಿಸಲಾಗಿದೆ. ಏಳು ಮಂದಿ ಸ್ಪರ್ಧಿಗಳು ನರಕದಲ್ಲಿ, ಇನ್ನುಳಿದ ಹತ್ತು ಮಂದಿ ಸ್ವರ್ಗದಲ್ಲೂ ಕೂಡ ಇದ್ದಾರೆ. ಎಸ್ ವೀಕ್ಷಕರೇ, ಇನ್ನೇನು ಕೆಲವೇ ಗಂಟೆಗಳಲ್ಲಿ super Sunday with Sudeep episode ಕೂಡ ಪ್ರಸಾರವಾಗಲಿದೆ. ಇನ್ನು ಮೊದಲು ಹಂಸ, ಜಗದೀಶ್, ಭವ್ಯಗೌಡ, ಚೈತ್ರ ಕುಂದಾಪುರ, ಗೌತಮಿ ಜಾಧವ್, ಮಾನಸ, ಮೋಕ್ಷಿತಾ, ಶಿಶಿರ್, ಯಮುನಾ ನಾಮಿನೇಟ್ ಆಗಿದ್ರು. ಟಾಸ್ಕ್ ಒಂದರಲ್ಲಿ ಗೆದ್ದು ಉಗ್ರಂ ಮಂಜು ನಾಮಿನೇಷನ್ ಪ್ರಕ್ರಿಯೆಯಿಂದ ಸೇಫ್ ಕೂಡ ಆಗಿದ್ರು. ಶನಿವಾರದ ಎಪಿಸೋಡ್ನಲ್ಲಿ ಗೌತಮಿ, ಮಾನಸ, ಭವ್ಯ ಸೇವ್ ಆಗಿದ್ರು. ಇನ್ನುಳಿದವರು ನಾಮಿನೇಟ್ ಆಗಿದ್ದು, ಯಮುನಾ ಶ್ರೀನಿಧಿ ಮೊದಲ ವಾರವೇ ಬಿಗ್ ಬಾಸ್ ಜರ್ನಿಯನ್ನ ಮುಗಿಸಿ ಹೊರಬಂದಿದ್ದಾರೆ ಎನ್ನುವ ಗುಸುಗುಸು ಈಗಾಗಲೇ ಪ್ರಾರಂಭವಾಗಿತ್ತು. ಎಸ್ ವೀಕ್ಷಕರೇ, ಬಹಳ ಕಡಿಮೆ ವೋಟ್ ಬಂದಿರೋದ್ರಿಂದ ಆಕೆಗೆ ದೊಡ್ಡ ಮನೆಯಿಂದ ಗೇಟ್ ಪಾಸ್ ಸಿಕ್ಕಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಯಮುನಾ ಅವರು ಸಾಕಷ್ಟು ಮಾತಾಡ್ತಾರೆ, ಮಾತಿಗೆ ಮಾತು ಕೊಡ್ತಾರೆ, ವಾದ ಮಾಡ್ತಾರೆ ಅಂತ ಹೇಳಿ ಬಿಗ್ ಬಾಸ್ ಮನೆಯಲ್ಲಿ ಈಗಾಗಲೇ ಸ್ಪರ್ಧಿಗಳು ಕೂಡ ಮಾತನಾಡ್ಕೊಳ್ತಾ ಇದ್ರು. ಬಿಗ್ ಬಾಸ್ ಮನೆಯಲ್ಲಿ ಯಮುನಾ ಶ್ರೀನಿಧಿ ಮೊದಲ ವಾರ ಹೈಲೈಟ್ ಕೂಡ ಆಗಿದ್ರು. ಕೆಲವರ ವಿರುದ್ಧ ಕೂಗಾಡಿದ್ದು ಕೂಡ ಇದೆ. ಆಕೆನ ಕೆಲವರು ಟಾರ್ಗೆಟ್ ಮಾಡಿದ್ದು ಸನ್ನಿವೇಶಗಳು ಕೂಡ ಇದೆ. ಎಸ್ ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಯಮುನಾ ಅವರು ಸಾಕಷ್ಟು ಮಾತನಾಡಿದ್ರು. ನನಗೆ ವಯಸ್ಸು ಐವತ್ತು ದಾಟಿದ್ರು ಕೂಡ ನನ್ನನ್ನು ನಾನು ಸಾಬೀತು ಮಾಡಿಕೊಳ್ಳಲು ಹೊರಟಿದ್ದೇನೆ ಅಂತ ಹೇಳಿ ಈ ಶೋಗೆ ಬಂದಿದ್ದೇನೆ ಅಂತ ಕೂಡ ಹೇಳಿದರು. ಸಾಕಷ್ಟು ಸನ್ನಿವೇಶಗಳು ಎದುರಾಗಿದ್ವು. ಅವ್ರ ಮಾತಿಗೆ ಮಾತು ಕೊಡ್ತಾ ಇದ್ದನ್ನ ನಾವೆಲ್ಲರೂ ಕೂಡ ನೋಡಿದ್ವಿ. ನನ್ನನ್ನು ಈ ಮನೆಯಲ್ಲಿ ಕೆಲವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತಂದರೆ ಅಷ್ಟರ ಮಟ್ಟಿಗೆ ನಾನು ಪೈಪೋಟಿ ಕೊಡ್ತಾ ಇದ್ದೀನಿ ಅಂತ ಅನ್ಸುತ್ತೆ. ಇದು ನನಗೆ ಖುಷಿ ತಂದಿದೆ ಅಂತ ಹೇಳಿ ಸುದೀಪ್ ಅವರ ಮುಂದೆ ಯಮುನಾ ಹೇಳ್ಕೊಂಡಿದ್ರು. ಕೆಲವು ಸಿನಿಮಾ ಹಾಗೂ ಧಾರಾವಾಹಿಗಳಲ್ಲಿ ಯಮುನಾ ಶ್ರೀನಿಧಿ ಅವರು ನಟಿಸಿದ್ದಾರೆ. ಇತ್ತೀಚೆಗೆ ಬಿಗ್ ಬಾಸ್ ಮನೆಯಲ್ಲಿ ಶಿಶಿರ್ ಮೇಲೆ ಯಮುನಾ ಕೂಗಾಡಿದ್ರು. ಇಬ್ಬರ ವಾಕ್ಸಮರ ಸಖತ್ ವೈರಲ್ ಕೂಡ ಆಗಿತ್ತು. ಚೈತ್ರಾ ಕುಂದಾಪುರ ಸೀಬೆ ಹಣ್ಣು ತಿಂದ ವಿಚಾರಕ್ಕೆ ಯಮುನಾ ಶ್ರೀನಿಧಿ ಗರಂ ಕೂಡ ಆಗಿದ್ರು. ಬಿಗ್ ಬಾಸ್ ಮನೆ ನಿಯಮ ಪಾಲಿಸಲಿಲ್ಲ ಎಂದು ಚೈತ್ರಾ ಮೇಲೆ ಯಮುನಾ ಗರಂ ಆಗಿದ್ರು. ಬಿಗ್ ಬಾಸ್ ಮನೆಗೆ ಎರಡನೇ ಸ್ಪರ್ಧಿಯಾಗಿ ಯಮುನಾ ಪ್ರವೇಶವನ್ನ ಮಾಡಿದ್ರು. ಆಕೆ ದೊಡ್ಡ ಮನೆಯೊಳಗೆ ಎಂಟ್ರಿ ಕೊಡ್ತಾ ಇದ್ದಂತೆ ಮಾತಿನ ಧಾಟಿ ನೋಡಿ ಓವರ್ ಆಕ್ಟಿಂಗ್ ಆಂಟಿ ಅಂತ ಹೇಳಿ ಕಾಮೆಂಟ್ ಕೂಡ ಮಾಡಿದ್ರು.
ಅಂದಹಾಗೆ ಮೊದಲ ವಾರವೇ ಯಮುನಾ ಶ್ರೀನಿಧಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದಾರಾ ಎನ್ನುವ ಬಗ್ಗೆ ಖಚಿತ ಮಾಹಿತಿ ಸಿಕ್ಕಿರುವಂಥದ್ದು. ಸೂಪರ್ ಸಂಡೇ ವಿತ್ ಸುದೀಪ್ ಶೋನಲ್ಲಿ ಇದು ಗೊತ್ತಾಗಲಿದೆ. ನೇನು ಶೋನಲ್ಲಿ ಕೆಲವೊಮ್ಮೆ ಮೊದಲ ವಾರ ಎಲಿಮಿನೇಷನ್ ಇರಲ್ಲ ಅಂತ ಹೇಳ್ತಾರೆ. ದಸರಾ ಹಬ್ಬದ ಕಾರಣಕ್ಕೆ ಈ ರಿಯಾಯಿತಿ ಸಿಕ್ಕರೂ ಅಚ್ಚರಿ ಪಡಬೇಕಿಲ್ಲ ಅಂತ ನಾವು ಊಹಿಸ್ಬೋದು. ಒಟ್ಟಿನಲ್ಲಿ ಯಮುನಾ ಅವರು ಔಟ್ ಆಗಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಹಿಂದೆ ಕೆಲವು ಸೀಸನ್ಗಳಲ್ಲಿ ಯಾವುದೇ ಎಲಿಮಿನೇಷನ್ ಇಲ್ಲದೆ ಎರಡು ವಾ ಎರಡನೇ ವಾರಕ್ಕೆ ಶೋ ಕಾಲ್ ಕೂಡ ಇಟ್ಟಿತ್ತು. ಮೊದಲ ವಾರ ಸ್ಪರ್ಧಿಗಳಿಗೆ ದೊಡ್ಡ ಮನೆಯ ನಿಯಮಗಳನ್ನು ಅರಿತುಕೊಳ್ಳಲು ಅವಕಾಶ ನೀಡಲಾಗುತ್ತೆ. ಅನಿವಾರ್ಯ ಕಾರಣಗಳಿಂದ ಕೆಲವೊಮ್ಮೆ ಮೊದಲ ವಾರವೇ ಎಲಿಮಿನೇಷನ್ ಮಾಡಿದ ಉದಾಹರಣೆಗಳು ಕೂಡ ಇವೆ. ಕೆಲವೇ ಗಂಟೆಗಳಲ್ಲಿ ಎಲ್ಲದಕ್ಕೂ ಕೂಡ ತೆರೆ ಬೀಳಲಿದೆ. ಇನ್ನು ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಹೋಗಬೇಕು ಅಂತ ನಿಮ್ಗೆ ಅನಿಸುತ್ತೆ ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೋಕ್ಷಿತಾ ಪೈ ಹೋಗಬೇಕಿತ್ತಾ ಅಥವಾ ಜಗದೀಶ್ ಹೋಗಬೇಕಿತ್ತಾ ಅಥವಾ ಯಮುನಾನೇ ಹೋಗಬೇಕಿತ್ತಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. Thank you.